ಹವ್ಯಕ ಸಮ್ಮೇಳನಕ್ಕೆ ಭೂಷಣವೆಂಬಂತೆ ಆಗಮಿಸಿರುವ ಶ್ರೀಯುತ ವಿಜಯೇಂದ್ರ ಇವರು ಶಾಸಕರು, ಇವರಿಂದ ಮಾತು.
ತೃತೀಯ Vishwa Havyaka Sammelana ಈ ವೇದಿಕೆಯ ಈ ಭವ್ಯ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಶ್ರೀ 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 ಸುಬೇಂದ್ರ ತೀರ್ಥ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು, ಪರಮ ಪೂಜ್ಯ ಆದಿಚುಂಚನಗಿರಿಯ ಮಹಾಸ್ವಾಮೀಜಿಗಳವರ ಪಾದ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭವ್ಯ ಸಮ್ಮೇಳನದ ಗೌರವಾಧ್ಯಕ್ಷ ಇರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಜಿಯವರೇ, ಧರ್ಮಾಧಿಕಾರಿಗಳು ಪೂಜ್ಯ ಭೀಮೇಶ್ವರ ಜೋಶಿಜಿ ಅವರೇ, ಕೇಂದ್ರದ ಸಚಿವರು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಜಿ ಅವರೇ, ಸಮಾಜದ ಅಧ್ಯಕ್ಷ ಇರ್ತಕ್ಕಂಥ ಗೌರವಾನ್ವಿತ ಅಶೋಕ್ ಹಾರ್ನಳ್ಳಿರವರೇ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸದಾನಂದ ಗೌಡಾಜಿ ಅವರೇ, ಹಿರಿಯ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ರವರೇ, ಮಹೇಶ್ ಜೋಶಿ ಅವರೇ, ಶಾಸಕ ಮಿತ್ರ ಇರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರೇ, ವಿಧಾನ ಪರಿಷತ್ ಸದಸ್ಯ ಇರ್ತಕ್ಕಂಥ ಕಿಶೋರ್ ಅವರೇ, ಡಾಕ್ಟರ್ ಗಿರ್ ಗಿರಿಧರ್ ಕಜೆ ಅವರೇ, ಸಮಾಜದ ಹಿರಿಯರಾಗಿರ್ತಕ್ಕಂಥ ಜಯಸಿಂಹ ಅವರೇ, ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಶ್ರದ್ಧೆಯ ತಾಯಂದರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಐದು ನಿಮಿಷ ಮಾತನಾಡುವ ಮುಂಚಿತವಾಗಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಜಿ ಅವರು ನಮ್ಮ ಮಧ್ಯೆ ಇಲ್ಲ. ಅವರ ಒಂದು ಆತ್ಮಕ್ಕೆ ಚಿರಶಾಂತಿಯನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಈ ಒಂದು ಐತಿಹಾಸಿಕ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನನಗೂ ಕೂಡ ಆಮಂತ್ರಣವನ್ನು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಎಲ್ಲ ಹಿರಿಯರಲ್ಲಿ ವಂದನೆಯನ್ನು ಸಲ್ಲಿಸ್ತಾ, ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಹಿರಿಯರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಮಾತನಾಡ್ತಾ ಹೇಳಿದರು, ಹವ್ಯಕ ಬ್ರಾಹ್ಮಣ ಸಮಾಜ ಅಂತ ಹೇಳಿದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿರ್ತಕ್ಕಂಥದ್ದು. ರಾಜಕೀಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಕೂಡ ಈ ಸಮಾಜದ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಸಮಾಜದ ಪ್ರತಿಭೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿಭೆಗೆ ಮತ್ತೊಂದು ಹೆಸರು ಹವ್ಯಕ ಸಮಾಜನೋ ಅಥವಾ ಹವ್ಯಕ ಸಮಾಜಕ್ಕೆ ಮತ್ತೊಂದು ಹೆಸರು ಪ್ರತಿಭೆನೋ ಅಂತಕ್ಕಂಥ ರೀತಿಯಲ್ಲಿ ಈ ಸಮಾಜದ ಪ್ರತಿಭೆ ಇತ್ತು ಪ್ರತಿಭೆ ಹೊತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ವಿಜೃಂಭಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ತೆರಳಿದಂಥ ಸಂದರ್ಭದಲ್ಲಿ, ವಿದೇಶಕ್ಕೆ ತೆರಳಿದಾಗ ಅವರ ಕೋಣೆಗೆ ಮತ್ತೊಂದು ದೇಶದ ಒಬ್ಬ ತತ್ವಜ್ಞಾನಿ ಬರ್ತಾರಂತೆ. ಸ್ವಾಮಿ ವಿವೇಕಾನಂದರು ತಂಗಿದ್ದಂಥ ಆ ಕೊಠಡಿಗೆ ಬಂದು ಅವ್ರು ಮಾತನಾಡಿಸ್ಬೇಕು, ಸ್ವಾಮಿ ವಿವೇಕಾನಂದರನ್ನ ಮಾತನಾಡಿಸ್ಬೇಕು, ಭಾರತವನ್ನ ಅರ್ಥ ಮಾಡ್ಕೋಬೇಕು, ಭಾರತದ ಶ್ರೇಷ್ಠತೆಯನ್ನು ಅರ್ಥ ಮಾಡ್ಕೋಬೇಕು ಅಂಥೇಳಿ ವಿವೇಕಾನಂದರು ತಂಗಿದಂಥ ಕೊಠಡಿಗೆ ಆ ತತ್ವಜ್ಞಾನಿ ಬರ್ತಾರಂತೆ. ಕೊಠಡಿಗೆ ಬಂದು ಅವ್ರ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವಿದೇಶದ ತತ್ವಜ್ಞಾನಿಗೆ ಬಹಳ ಸಂತೋಷ ಆಗ್ತದಂತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ವಿವೇಕಾನಂದರು ತಂಗಿದಂಥ ಕೊಠಡಿಯ ಒಂದು ಮೂಲೆಯಲ್ಲಿ ಪುಸ್ತಕಗಳನ್ನು ನೋಡ್ತಾರೆ. ಆ ಪುಸ್ತಕಗಳು ನೋಡಿದಾಗ ಅಲ್ಲಿ ನೋಡ್ತಾರೆ, ಕೆಳಗಡೆ ಭಗವದ್ಗೀತೆ ಇರ್ತದೆ, ಭಗವದ್ಗೀತೆಯ ಮೇಲ್ಗಡೆ ಕುರಾನ್ ಇರ್ತದೆ, ಕುರಾನಿನ ಮೇಲೆ ಬೈಬಲ್ ಇರ್ತದೆ. ಬೈಬಲ್ ಮೇಲೆ ಇದ್ದಂಥ ನೋಡಿರ್ತಕ್ಕ ನೋಡಿದಂಥ ತತ್ವಜ್ಞಾನಿ ಬಹಳ ಸಂತೋಷ ಆಗ್ತದಂತೆ. ಅರೆ, ನಾನು ಭಾರತನೇ ಶ್ರೇಷ್ಠ ಅಂತೇಳಿ ನಾನು ಭಾವಿಸಿದ್ದೆ, ಆದ್ರೆ ಇವತ್ತು ನಮ್ಮ ಬೈಬಲ್ ಇವತ್ತು ಎತ್ತರಕ್ಕೆ ಇದೆ ಅಂತ ಹೇಳಿದ್ರೆ ನಾವೇ ಶ್ರೇಷ್ಠರು ಅನ್ನೋ ಮಾತನ್ನ ಆ ತತ್ವಜ್ಞಾನಿ ಸ್ವಾಮಿ ವಿವೇಕಾನಂದರಿಗೆ ನಗ್ತಾ ಹೇಳ್ತಾರಂತೆ. ಆಗ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಹೌದು, ಭಗವದ್ಗೀತೆ ಕೆಳಗಡೆ ಇದೆ, ಅದರ ಮೇಲೆ ಕುರಾನ್ ಇದೆ, ಅದರ ಮೇಲೆ ಬೈಬಲ್ ಇದೆ, ಆದರೆ ಅದರ ಅರ್ಥ ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಈ ಎಲ್ಲದರ ಸಾರವನ್ನು ಸೇರಿಸಿಕೊಂಡು ಈ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ ಶಕ್ತಿ ಆ ಭಗವದ್ಗೀತೆಗಿದೆ, ಭಾರತಕ್ಕಿದೆ ಅನ್ನೋ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾರಂತೆ. ನಾ ಯಾಕೆ ಮಾತನ್ನೇ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬಹುಶಃ ಭಾರತದ ಶ್ರೇಷ್ಠತೆಯನ್ನ, ಭಾರತದ ಸಂಸ್ಕೃತಿ, ಭಾರತದ ಪರಂಪರೆಯನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿರ್ತ ಪರಿಚಯವನ್ನ ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾವ್ದಾದ್ರು ಸಮಾಜಕ್ಕೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಹವ್ಯ ಸಮಾಜಕ್ಕೆ ಇದೆ ಎನ್ನುವುದನ್ನು ಭಾಳ ಹೆಮ್ಮೆಯಿಂದ, ಭಾಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಪ್ರಹ್ಲಾದ್ ಜೋಶಿ ಅವರು ಮತ್ತೊಂದು ಮಾತನ್ನು ಹೇಳಿದ್ರು, ನಮ್ಮ ಸಮಾಜ ಹವ್ಯಕ ಸಮಾಜ ಅಂತೇಳಿ ಕೃಷಿ ಕ್ಷೇತ್ರಕ್ಕೆ ಆದ್ಯತೆ ನೀಡಿರ್ತಕ್ಕಂಥದ್ದು. ನೋಡಿ, ನೀವು ಎಷ್ಟು ಬುದ್ಧಿವಂತರಿದ್ದೀರಿ ಅಂತ ಹೇಳಿದ್ರೆ, ಬೇರೆ ರೈತಾಪಿ ವರ್ಗದವರು ಭತ್ತ ಬೆಳೀತಾರೆ, ಉತ್ತರ ಕರ್ನಾಟಕಕ್ಕೆ ಹೋದ ಹೋದರೆ ತೊಗರಿ ಬೆಳೀತಾರೆ. ಆದರೆ ನಮ್ಮ ಸಮಾಜ ಹವ್ಯಕ ಸಮಾಜ ಬೆಳೀತಕ್ಕಂಥದ್ದು ಅಥವಾ ಅವಲಂಬಿತ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅಡಿಕೆ ಮೇಲೆ, ಅಡಿಕೆ ಮೇಲೆ ಅತಿ ಹೆಚ್ಚು ಅವಲಂಬಿತರಾಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ಭತ್ತಕ್ಕೂ ಅಷ್ಟು ಬೆಲೆ ಇಲ್ಲ, ತೊಗರಿಗೂ ಬೆ ಅಷ್ಟು ಬೆಲೆ ಇಲ್ಲ. ಅತಿ ಹೆಚ್ಚು ಬೆಲೆ ಇರ್ತಕ್ಕಂಥ ಬೆಳೆ ಯಾವ್ದಾರ ಇದ್ರೆ ಅದು ಅಡಿಕೆ. ಅಂದರೆ ನೀವು ಎಷ್ಟು ಬುದ್ಧಿವಂತರಿದ್ದೀರಿ ಅಂತ ಹೇಳಿದ್ರೆ, ಇವತ್ತು ಅಡಿಕೆ ಮೇಲೆ ಅವಲಂಬಿತರಾಗಿದ್ದೀರಿ ಅಂತ ಹೇಳಿದ್ರೆ ಮುಂದೊಂದು ದಿನ ಅಡಿಕೆಗೆ ಎಷ್ಟು ಬೆಲೆ ಬರ್ಬೋದು ಅಂತಕ್ಕಂಥ ದೂರದೃಷ್ಟಿ ಇರ್ತಕ್ಕಂಥ ಸಮಾಜ ಅಂತ ಹೇಳಿದ್ರೆ ಅದು ಹವ್ಯಕ ಸಮಾಜ. ಹಾಗಾಗಿ ಅತಿ ಬುದ್ಧಿವಂತರು ಅಂತಕ್ಕಂಥದ್ದು ಈ ನಮ್ಮೆಲ್ಲರೂ ಕೂಡ ಹೆಮ್ಮೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಭಾಳ ಸಂತೋಷ ಮತ್ತು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಮ ಸಮಾಜ ಅಂದರೆ ಜನಸಂಖ್ಯೆಯ ಅನುಸಾರವಾಗಿ ಹೇಳೋದಾದರೆ ಅತಿ ಕಡಿಮೆ ಇರ್ತಕ್ಕಂಥ ಸಮಾಜ. ನಮ್ಮ ಸಮಾಜದ ಜನಸಂಖ್ಯೆ ಅತಿ ಕಡಿಮೆ ಇದ್ದರೂ ಕೂಡ ಈ ದೇಶಕ್ಕೆ, ಈ ನಾಡಿಗೆ ಅತಿ ಹೆಚ್ಚು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಹವ್ಯಕ ಸಮಾಜಕ್ಕೆ ಸಲ್ತದೆ ಅನ್ನುವ ಸಂ ವಿಚಾರವನ್ನು ನಾ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಈ ಸಮಾಜ ತನ್ನ ಹಿತಕ್ಕಾಗಷ್ಟೇ ಅಲ್ಲ, ಇವತ್ತು ಸಮಾಜ ನಾಡು ಕಟ್ಟುವ ಕಾರ್ಯವನ್ನು, ಸಮಾಜ ಕಟ್ಟುವನ್ನ ಕಟ್ಟುವ ಕಾರ್ಯವನ್ನು, ಈ ನಾಡಿನ, ಈ ದೇಶದ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಕಾರ್ಯವನ್ನು ಮಾಡಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಶ್ರದ್ಧೆ, ಶುದ್ಧತೆ, ಮಡಿವಂತಿಕೆ ಕೇವಲ ಆಚಾರ ವಿಚಾರ ಅಷ್ಟೇ ಅಲ್ಲ, ಇವತ್ತು ಮಾನಸಿಕವಾಗೂ ಕೂಡ ಶುದ್ಧತೆಯನ್ನು, ಶ್ರದ್ಧತೆ ಶ್ರದ್ಧೆಯನ್ನು ಈ ಸಮಾಜ ಉಳಿಸ್ಕೊಂಡು ಬಂದಿದೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತದೆ. ಇವತ್ತು ಭಾಳ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಹವ್ಯಕ ಸಮಾಜ ಇದು ಬೇಡ್ತಕ್ಕಂಥ ಸಮಾಜ ಅಲ್ಲ, ಬೇಡ್ತಕ್ಕಂಥ ಸಮಾಜ ಅಲ್ಲ, ಇಡೀ ದೇಶಕ್ಕೆ, ನಾಡಿಗೆ ಕೊಡ್ತಕ್ಕಂಥ ಸಮಾಜ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಕೊಳ್ತಾ, ಬಹುಶಃ ಇವತ್ತು ಯಾವುದೇ ಸಮಾಜ, ಯಾವುದೇ ವರ್ಗದ ಜನ ಈ ದೇಶದಲ್ಲಿರ್ಬೋದು, ಯಾವುದೇ ಸಮಸ್ಯೆಗಳು ಬಂದಾಗ, ಯಾವುದೇ ಸಂಕಷ್ಟಗಳು ಬಂದಾಗ ಆ ಸಮಸ್ಯೆಗೆ, ಸಂಕಷ್ಟಕ್ಕೆ ಮನಃಪೂರ್ವಕವಾಗಿ ಪರಿಹಾರವನ್ನು ಸೂಚಿಸಿ ಪರಿಹಾರವನ್ನು ಕೊಟ್ಟು ಆ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಕೂಡ ನಮ್ಮ Havyaka ಸಮಾಜ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಇವತ್ತು ರಾಜಕೀಯ ಕ್ಷೇತ್ರದ ಬಗ್ಗೆ ವಿಶೇಷವಾಗಿ ಉಲ್ಲೇಖ ಮಾಡೋದಾದರೆ ಈ ನಾಡಿನಲ್ಲಿ ಅನೇಕ ದಿಗ್ಗಜರನ್ನು ನಾವು ನೋಡಿದ್ದೇವೆ. ಆದರೆ ಬಹುಶಃ ಸಮಾಜದ ಕೊಡುಗೆ ಆಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಅವರನ್ನು ನಾವು ನೆನ್ಪು ಮಾಡ್ಕೊಳ್ಳದೆ ಹೋದರೆ ಬಹುಶಃ ನಾವು ಬಹಳ ದೊಡ್ಡ ತಪ್ಪ ತಪ್ಪನ್ನು ಮಾಡಿದಂತಾಗ್ತದೆ. ಮಾಜಿ ಮುಖ್ಯಮಂತ್ರಿಗಳು ರಾಮಕೃಷ್ಣ ಹೆಗಡೆ ಅವರು ಒಬ್ಬ ಪ್ರಬುದ್ಧ ರಾಜಕಾರಣಿ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಅವಿಸ್ ಅವಿಸ್ಮರಣೀಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಗೌರವಾಧ್ಯಕ್ಷರು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅವರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಶ್ಲಾ ಶ್ಲಾಘನೀಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗ ಒಂದು ಮಾತನ್ನು ಹೇಳ್ತೇನೆ. ನಾನು ಕೂಡ ಇವತ್ತು ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ, ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಬಂದು ನಿಂತಿದ್ದೇನೆ ಅಂತೇಳಿದ್ರೆ ವೇದಿಕೆ ಮೇಲಿರ್ತಕ್ಕಂಥ ಶ್ರೀಗಳ ಒಂದು ಆಶೀರ್ವಾದ ಕಾರಣ ಅನ್ನೋ ಮಾತನ್ನು ಹೇಳ್ತಾ, ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು ಅವ್ರಿಗೆ ಮಾರ್ಗದರ್ಶನವನ್ನು ನೀಡಿ ಸಂಕಷ್ಟದ ಸಂದರ್ಭದಲ್ಲಿ ಅವ್ರಿಗೆ ಶಕ್ತಿಯನ್ನು ತುಂಬಿ, ಅದೇ ರೀತಿ ನಮ್ಮ ಹಿರಿಯ ಸಹೋದರ ಆಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರು ನಾಲ್ಕು ಬಾರಿ ಸಂಸದರಾಗಿ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸೇವೆಯನ್ನು ಸಲ್ಲಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪರಮಪೂಜ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳವರೊಂದು ಆಶೀರ್ವಾದವೇ ಕಾರಣ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಈ ಸಂಘಟನೆ ಇವತ್ತೇನು ಇವತ್ತು ಇವತ್ತೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇವತ್ತು ಈ ಸಂಘಟನೆ ಅಥವಾ ಈ ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು ಕೇವಲ ನಿಮ್ಮ ಸಮಾಜದ ಒಳಿತಿಗೆ ಅಷ್ಟೇ ಅಲ್ಲ, ಈ ಸಮಾಜದ ಒಳಿತಿಗೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಳಿತನ್ನು ಬಯಸ್ತಕ್ಕಂಥ ಈ ಸಮಾಜದ ಒಗ್ಗಟ್ಟಿನಲ್ಲಿ ಈ ದೇಶದ ಒಳಿತು ಕೂಡ ಇದೆ, ನಾಡಿನ ಒಳಿತು ಕೂಡ ಇದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಮತ್ತೊಮ್ಮೆ ಈ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ Vishwa Havyaka ಸಮ್ಮೇಳನದಲ್ಲಿ ನನ್ನನ್ನು ಕೂಡ ಕರೆದು ಗೌರವವನ್ನು ನೀಡಿರ್ತಕ್ಕ ನೀಡಿರೋದಕ್ಕೆ ಎಲ್ಲರಿಗೂ ಕೂಡ ನನ್ನ ವಂದನೆಯನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಲ್ಲೂ ಕೂಡ ವಂದಿಸಿ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಶಾಸಕರು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ವಿಜಯೇಂದ್ರ ಇವರಿಗೆ ಧನ್ಯವಾದಗಳು.